ತಮಗೆಲ್ಲ ಗೊತ್ತಿರೋ ಹಾಗೆ ಜಗನ್ನಾಥ ದಾಸರು, ಪ್ರಸನ್ನ ವೆಂಕಟದಾಸರು, ವಿಜಯದಾಸರು, ವಿಜಯ ಭೇರಿ ಬಾರಿಸ್ತು. ವಿಜಯದಾಸರು ಭಾಗ ಈ ಎರಡರ ಎಸ್ ಪಿ ಜೆ ಮೂವೀಸ್ ಬ್ಯಾನರ್ನಲ್ಲಿ ತ್ರಿವಿಕ್ರಮ ಜೋಶಿಯವರು ನಟರಾಗಿ ಮತ್ತು ನಿರ್ಮಾಪಕರಾಗಿ ಇಂದಿನ ಈ ಪ್ರೆಸ್ ಮೀಟ್ಗೆ ಕಾರಣೀಭೂತರಾಗಿದ್ದಾರೆ. ಈ ಚಿತ್ರದ ವಿಶೇಷತೆ ಏನಂತಂದರೆ, ದಾಸ ಸಾಹಿತ್ಯ ಮನೆ ಮನೆಗೂ ಮುಟ್ಟಿಸ್ಬೇಕು, ದಾಸ ಸಾಹಿತ್ಯ ಮನೆ ಮನೆಗೂ ತಲುಪಬೇಕು ಅನ್ನೋ ಒಂದು ನಮ್ಮ ಒಂದು ಅಭಿಯಾನ ಏನಿದೆ, ಅದಕ್ಕೆ ಈಗ ವಿಜಯದಾಸರ ಭಾಗ ಎರಡರು ಶುರುವಾಗಿದೆ. ಕಟ್ಟಿ ಆಚಾರ್ಯವರ ಆಶೀರ್ವಾದದೊಂದಿಗೆ, ಅನುಗ್ರಹದೊಂದಿಗೆ ಮತ್ತು ಇವತ್ತು ನನ್ನ ಕೆಲವು ಗುರು ಹಿರಿಯರು ಬಂದಿದ್ದಾರೆ, ಅವರು ಅವರು ಎರಡೆರಡು ಮಾತುಗಳು ಹೇಳ್ತಾರೆ. ಭಾಗ ಎರಡು ಭಾಗ ಎರಡು ವಿಜಯದಾಸರು, ದಾಸವರೇಣ್ಯ ವಿಜಯದಾಸರು. ನಾವು ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಆದಷ್ಟು ಬೇಗ, ಈಗ ಭಾಗ ಎರಡು ಅನ್ನೋದನ್ನು ನಾವು ಬಹಳಷ್ಟು ಜನಗಳಿಗೆ ಏನಾಗಿದೆ ಅಂತಂದರೆ, ಒಂದು ಮುಗಿಸಿ ಇನ್ನೊಂದನ್ನು ಭಾಳ ಡಿಲೇ ಮಾಡ್ತಾರೆ ಅನ್ನೋ ಒಂದು ಒಂದು ಅಪವಾದ ಅಂತಲೇ ಅನ್ಕೋಬೋದು. ಆ ಅಪವಾದಕ್ಕೆ ನಾವು ಗುರಿ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಜಗನ್ನಾಥ ದಾಸರು ಭಾಗ ಎರಡು ಜನವರಿಗೆ ರಿಲೀಸ್ ಮಾಡ್ತಾ ಇದ್ವಿ. ಹಾಗೆಯೇ ವಿಜಯದಾಸರು ಭಾಗ ಎರಡನ್ನ ಏಪ್ರಿಲ್ ಮೇ ಅಷ್ಟೊತ್ತಿಗೆ ರಿಲೀಸ್ ಮಾಡೋದಕ್ಕೆ ನಾವು ಸನ್ನೇಹ ಮಾಡ್ಕೊಂಡಿದ್ದೀವಿ. ಇದು ಈ ಚಿತ್ರದಲ್ಲಿ ಮುಂದುವರೆದಂತೆ ತ್ರಿವಿಕ್ರಮ್ ಜೋಶಿಯವರು ವಿಜಯದಾಸರಾಗಿ ಮಾಡ್ತಾ ಇದ್ದಾರೆ, ಗೋಪಾಲ್ ದಾಸರಾಗಿ ಪ್ರಭಂಜನ್ ದೇಶಪಾಂಡೆ ಮತ್ತು ಅರಳಮ್ಮನಾಗಿ ಶ್ರೀಲತಾ ಬಾಗೇವಾಡಿಯವರು ಮತ್ತು ಈ ಚಿತ್ರದ ಬೆನ್ನೆಲುಬು ಅಂತಲೇ ಹೇಳಬೇಕು. ಕತೆ, ಚಿತ್ರಕಥೆ, ಸಂಭಾಷಣೆ ನಮ್ಮ ಆಸ್ಥಾನದ ಕಥೆಗಾರ ಅಂತಲೇ ಹೇಳಬೇಕು. ಯಾಕಂದರೆ ಜಗನ್ನಾಥ ದಾಸರಿಂದ ನಮ್ಮ ಜೊತೆ ಸಾಥ್ ಕೊಡ್ತಿದ್ದಾರೆ ಜೆ ಎಂ ಪ್ರಹ್ಲಾದ್ ಅವರು. ಅವರು ಕೂಡ ಈ ವೇದಿಕೆಯಲ್ಲೇ ನಾನು ಹೇಳ್ತಾ ಇದ್ದೇನೆ ಅವ್ರ ಸಿನಿಮಾದ ಬಗ್ಗೆ. ನಮ್ಮ ನೋಡಿ ಅವರು ಕೂಡ ಒಂದು ಸಂಕೀರ್ತನ ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ಅದರ ಜೊತೆ ಜೊತೆಗೆ ಇದ್ರ ಈ ಸಿನಿಮಾದ ಇನ್ನೊಂದು ವಿಶೇಷತೆ ಏನಂದರೆ, ಒಂಬತ್ತು ಸ ಕೀರ್ತನೆಗಳಿಗೆ ಬರ್ತಾ ಇದ್ದಾರೆ. ಒಂಬತ್ತು ಕೀರ್ತನೆಗಳಿಗೆ. ಹಾಂ ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಇಲ್ಲಿ ಹಿಂದೆ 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 ತಗೊಳ್ರಿ ಹಂಗೆ.
ಗೋಪಾಲಣ್ಣ ಅಣ್ಣ ಅಣ್ಣ ನಮ್ಮ ಲೋಗೋ. ಅದೇ ಮೇಕಪ್ ಟೇಬಲ್, ಮೇಕಪ್ ಟೇಬಲ್. ಹಾ, ಈ ಟೇಬಲ್ ಆ ಕಡೆ ಒಯ್ದು ಬಿಟ್ರೆ ಮುಗಿದು.
ಟೇಬಲ್ ಯಾರು ತರಲಿಲ್ಲ? ಟೇಬಲ್ ಟೇಬಲ್
ಶ್ರೀ ಕಟ್ಟಿ ಆಚಾರ್ಯ ಅವರೇ, ಪ್ರಸನ್ನ ಅವರೇ, ನರೇಶ್ ಅವರೇ, ಇವತ್ತು ನಮ್ಮನ್ನ ಇಲ್ಲಿ ಈ ಒಂದು ಸಾಮಾನ್ಯವಾಗಿ ನಾವು ಈ ಥರದ ಕಾರ್ಯಕ್ರಮಗಳಿಗೆ ನಾನು ಹೋಗೋದು ಕಡಿಮೆನೇ, ಆದರೆ ಇವತ್ತು ಇಂಥ ಒಂದು ವಿಶೇಷ ಸ್ಥಳದಲ್ಲಿ ನಮ್ಮನ್ನಿಲ್ಲಿ ಕರೆಸಿರುವಂಥ ತ್ರಿವಿಕ್ರಮ್ ಜೋಶಿ ಅವರೇ ಹಾಗೂ ನೆರೆದಿರುವಂಥ ಎಲ್ಲ ಬಂಧು ಭಗಿನಿಯರೇ, ವಿಜಯದಾಸರು, ಜಗನ್ನಾಥದಾಸರು ಇವರೆಲ್ಲರೂ ಇರುವಂಥ ಸಂದರ್ಭದಲ್ಲಿ ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ. ದೇಶದ ಮೇಲೆ ದೊಡ್ಡ ರೀತಿಯ ಆಕ್ರಮಣ ಆಗಿತ್ತು. ಮೊಘಲರು, ಡಚ್ಚರು, ನಂತರ ಬ್ರಿಟಿಷರು ಬಂದರು. ಒಂದು ರೀತಿಯಿಂದ ಹೊರಗಿಂದ ಆಕ್ರಮಣ ನಮ್ಮ ಭಾರತವನ್ನ, ನಮ್ಮ ಸಂಸ್ಕೃತಿಯನ್ನ ಪ ಸಂಪೂರ್ಣವಾಗಿ ಅಳಿಸಿ ಹಾಕಬೇಕು ಅನ್ನುವಂಥ ಒಂದು ದೊಡ್ಡ ಷಡ್ಯಂತ್ರ ಒಂದ್ ಕಡೆ ಇದ್ರೆ, ಆರ್ಥಿಕವಾಗಿನೂ ಒಂದು ಕಾಲದಲ್ಲಿ, ಒಂದು ಕಾಲ ಏನು ಐದ್ನೂರು ವರ್ಷದ ಹಿಂದೆನೇ ವಿಜಯನಗರ ಸಾಮ್ರಾಜ್ಯದ ಸಂದರ್ಭದಲ್ಲಿ ಜಗತ್ತಿನ ಅತ್ಯಂತ ಶ್ರೀಮಂತ ಬಲಿಷ್ಠ ಭಾಗವಾಗಿರುವಂತಹ ನಮ್ಮ ದೇಶವನ್ನ, ಈ ಭಾಗವನ್ನ ಬಹಳ ಅಂದ್ರೆ ಹಣಕಾಸಿನ ದೃಷ್ಟಿಯಿಂದ ಆರ್ಥಿಕವಾಗಿಯೂ ನಮ್ಮನ್ನು ಪೂರ್ತಿಯಾಗಿ ಕೆಳಗಡೆ ಹೋಗಿರುವಂತಹ ಸಂದರ್ಭದಲ್ಲಿ ದಾಸರು ಯಾವ ರೀತಿಯಲ್ಲಿ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿದ್ರು, ಆ ಒಂದು ಬದಲಾವಣೆಯನ್ನು ತಂದರು ಮತ್ತು ಭಾರತೀಯ ಸಂಸ್ಕೃತಿಯ ಆ ಮುಖ್ಯ ಆಧಾರವನ್ನು ಉಳಿಸ್ಕೊಂಡು ಬಂದಿರುವಂತಹದ್ದು ಅದು ಜಗನ್ನಾಥದಾಸರು, ವಿಜಯದಾಸರು. ವಿಶೇಷವಾಗಿ ನಮ್ಮ ಸಂಸ್ಕೃತಿಯನ್ನ, ನಮ್ಮ ವಿಚಾರವನ್ನ, ಅಂದ್ರೆ ಸರ್ವೇ ಜನ ಸುಖಿನೋ ಭವಂತು ವಸುಧೈವ ಕುಟುಂಬಕಂ ಅನ್ನೋ ವಿಚಾರವನ್ನ ಪ್ರತಿ ಮನೆ ಮನೆಗೆ ತಲುಪಿಸಿದ್ರು. ಇವತ್ತು ಇವತ್ತಿನ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಿದ್ರೆ ಭಾರತ ಸ್ವತಂತ್ರ ಆಗಿದೆ. ಹಣಕಾಸಿನ ದೃಷ್ಟಿಯಿಂದನೂ ನಾವು ಬೆಂಗಳೂರಿನಲ್ಲಿರೋರಂತೂ ನೋಡ್ತಾ ಇರ್ತೀವಿ, ಅದರಲ್ಲೂ ದೇಶ ಬಹಳಷ್ಟು ಮುಂದೆ ಬಂದಿದೆ. ಆದರೆ ಮತ್ತೆ ಅದೇ ಥರದ ಪರಿಸ್ಥಿತಿ ಒಂದೊಂದ್ಸಲ ಬರುತ್ತೇನೋ ಅಂತ ಅನ್ಸುತ್ತೆ. ಆವಾಗ ಹೊರಗಡೆ ಕಾಣ್ತಿತ್ತು, ಇವತ್ತು ಮನೆ ಒಳಗಡೆನೇನೆ, ನಮ್ಮ ಮನದ ಒಳಗಡೆನೂ ಎಲ್ಲೋ ಒಂದು ಕಡೆ ಆಕ್ರಮಣಗಳಾಗ್ತಾ ಇದೆ. ಆ ವಿಚಾರಗಳನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗತ್ತಾ ಅನ್ನುವಂಥ ಒಂದು ಸಂದರ್ಭ ಬರ್ತಿರುವಂತಹ ಸಂದರ್ಭದಲ್ಲಿ ನನಗೆ ಜಗನ್ನಾಥದಾಸರ ಆ ಒಂದು ಚಿತ್ರವನ್ನು ನೋಡಿದಾಗ ಈಗ ತ್ರಿವಿಕ್ರಮ್ ಜೋಶಿ ಅವರು ವಿಜಯದಾಸರ ಭಾಗ ಎರಡನ್ನ ಮಾಡ್ತಿದ್ದಾರೆ. ಕಾರಂಜಿ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ನಾವು ಇದ್ದೀವಿ. ತ್ರಿವಿಕ್ರಮ್ ಜೋಶಿ ಅವರನ್ನ ಅನಂತಕುಮಾರ್ ಅವರು ಅವ್ರ ಹೈಸ್ಕೂಲ್ ದಿನದಿಂದನೇ ನೋಡಿದ್ದಾರೆ. ನಾನು ಅವರನ್ನ ಅವರ ಕಾಲೇಜ್ ದಿನದಿಂದನೇ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರಾಗಿ ನೋಡಿದ್ದೀನಿ. ನನಗೆ ಅನಿಸ್ತಾ ಇತ್ತು ಇದೊಂದು ದೊಡ್ಡ ಸೀಮೋಲ್ಲಂಘನೆ, ಸಮುದ್ರ ಸಮುದ್ರದ ಒಂದು ಲಂಘನವನ್ನ ಮಾಡಿ ಹೇಗೆ ಶ್ರೀ ಆಂಜನೇಯ ಮಾಡಿದ್ರು ಅದೇ ಅದೇ ರೀತಿಯಲ್ಲಿ ತ್ರಿವಿಕ್ರಮ್ ಜೋಶಿ ಅವರು ಮಾಡಿದ್ದಾರೆ. ಅವರು ರಾಜಕೀಯ ಕ್ಷೇತ್ರದಲ್ಲೂ ಕೆಲಸ ಮಾಡಿದಂಥವರು. ಅಸ್ಸಾಂ ಹೋರಾಟ ಇರ್ಬೋದು, ಆರ್ಟಿಕಲ್ ತ್ರೀ ಸೆವೆಂಟಿ ಇರ್ಬೋದು, ದೇಶದ ಆಂತರಿಕ ಹೊರಗಿನ ಎಲ್ಲ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡಿದ್ದಾರೆ. ಅದರ ಜೊತೆಗೆ ಇವತ್ತು ಭಾರತೀಯ ಸಂಸ್ಕೃತಿಯನ್ನ, ನಮ್ಮ ಆ ಒಂದು ವಿಶಿಷ್ಟ ಪರಂಪರೆಯನ್ನ ಮತ್ತೆ ಮುಂದಿನ ಪೀಳಿಗೆಗೆ ನಮಗೆಲ್ಲರಿಗೂ ಪರಿಚಯ ಮಾಡಿ, ಈಗ ತಾನೇ ಆಚಾರ್ಯ ಹೇಳಿದಂಗೆ ಇಡೀ ನಮ್ಮ ಭಾರತೀಯರಿಗಷ್ಟೇ ಅಲ್ಲ, ಜಗತ್ತಿನಲ್ಲಿರುವಂತಹ ನಮ್ಮ ಭಾರತೀಯ ವಿಚಾರದವರು ಮತ್ತು ಇತರರಿಗೂ ಅವರೂ ಹುಡುಕ್ತಾ ಇದ್ದಾರೆ, ನೆಮ್ಮದಿ, ಶಾಂತಿ, ಸಂತೋಷ ಎಲ್ಲಿ ಸಿಗುತ್ತೆ ಅಂತ ಅವರು ಹುಡುಕ್ತಾ ಇದ್ದಾರೆ. ಇಲ್ಲಿದೆ ಇಲ್ಲಿದೆ ಅಂತ ಹೇಳುವಂಥ ಒಂದು ಅದು ಈ ವಿಶೇಷ ಮಾಧ್ಯಮದ ಮುಖಾಂತರ ಈ ವಿಜಯದಾಸ ಭಾಗ ಎರಡನ್ನು ಮಾಡ್ತಾ ಇದ್ದಾರೆ. ನನಗೆ ಇನ್ನೊಂದು ಬಹಳ ಸಂತೋಷ ತಂದಿದ್ದು ತಮ್ಮ ತಂದೆಯವರಾದ ಪ್ರಹ್ಲಾದಾಚಾರ್ಯವರು, ತಾಯಿಯವರಾದ ಸರಸ್ವತಿ ಬಾಯಿ ಅವರ ಅವರ ಒಂದು ಸ್ಮರಣೆಯಲ್ಲಿ ಅವರ ಹೆಸರನ್ನು ಅವರ ಚಿತ್ರವನ್ನು ಮೇಲೆ ಇಟ್ಟು ಅವರ ಒಂದು ಆಶೀರ್ವಾದದ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ಅವರ ಇಡೀ ತಂಡಕ್ಕೆ ಶುಭವಾಗಲಿ. ಇನ್ನು ಹೆಚ್ಚು ಹೆಚ್ಚು ಈ ಥರದ ವಿಷಯಗಳನ್ನು ಅವರು ಇಡೀ ಜಗತ್ತಿಗೆ ತೋರಿಸುವಂಗಾಗಲಿ, ಪರಿಚಯ ಮಾಡುವಂಗಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಅವರ ತೇಜಸ್ವಿನಿಯವರ ಪರ್ಮಿಷನ್ ತಗೊಂಡು ನಮ್ಮ ಅನಂತಕುಮಾರ್ ಅವರ ಒಂದು ಚಿತ್ರವನ್ನು ಆದಷ್ಟು ಬೇಗ ನೀವು ನಮಗೆ ಕೊಡಬೇಕು ಅಂತ ಅದಕ್ಕೆ ಎಲ್ಲ ವಿಶೇಷವಾದಂಥ ಸಂಕಲ್ಪ ಇದೆ. ಅದನ್ನು ನಾನು ತಮ್ಮೆಲ್ಲರ ಮುಂದೆ ವಿಶೇಷವಾಗಿ ಆದಷ್ಟು ಬೇಗ, ನಾನು ಅನೇಕ ಬಾರಿ ತೇಜಸ್ವಿನಿಯವರಿಗೆ ಹೇಳಿದ್ದುಂಟು. ಅವರ ಉಪನ್ಯಾಸಗಳನ್ನು ಕೇಳೋದೇ ಒಂದು ಆನಂದ. ಅತೀ ಸಣ್ಣದಾದಂತಹ ಕಾರ್ಯಕ್ರಮ ಇರ್ಬೋದು, ಅತೀ ಸಣ್ಣದಾದ ಕಾರ್ಯಕ್ರಮ ಇರ್ಬೋದು, ಅಂತಹ ಸಣ್ಣದಾದ ಕಾರ್ಯಕ್ರಮದಲ್ಲಿಯೂ ಅವರ ಆಡುವಂತಹ ಮಾತನ್ನು ಯಾರೂ ಕೂಡ ಮರೆಯೋ ಹಾಗಿಲ್ಲ. ಏನು ದೊಡ್ಡ ಸಮಾರಂಭದಲ್ಲಿ ಮಾತ್ರ ಭಾರೀ ಮಾತನಾಡ್ತಾರೆ, ಸಣ್ಣ ಸಮಾರಂಭದಲ್ಲಿ ಮಾತನಾಡೋದಿಲ್ಲ ಅಂತಲ್ಲ. ಆದರೆ ನಾನು ನೂರಾರು ಸಮಾರಂಭದಲ್ಲಿ ಅವರ ಜೊತೆಗೆ ಭಾಗವಹಿಸಿದ್ದೇನೆ, ನನಗೆ ಅನುಭವ ಇದೆ. ಅನೇಕ ಅವರ ಮಾತುಗಳನ್ನು ನಾನು ನನ್ನ ಉಪನ್ಯಾಸದಲ್ಲಿ ಉದಾಹರಣೆ ಮಾಡಿದ್ದೇನೆ. ಅಂತಹ ಒಂದು ಶ್ರೇಷ್ಠವಾದ ಅಪರೂಪದ ವ್ಯಕ್ತಿತ್ವ ಅವರದು. ಅವರ ಪರಿಚಯ ಆಗಲೇಬೇಕು. ಇವತ್ತಿನ ನಮ್ಮ ಮಕ್ಕಳಿಗೆ ಅವರ ಪರಿಚಯ, ಅವರ ಆದರ್ಶಗಳು ನಮಗೆ ಪರಿಚಯ ಆಗಬೇಕು. ಆ ಕಾರಣಕ್ಕಾಗಿ ಆದಷ್ಟು ಬೇಗ ಅದಕ್ಕೂ ಕೂಡ ನೀವು ಕೈಯನ್ನು ಹಾಕಬೇಕು ಅಂತ ಈ ಒಂದು ನರೇಶ್ ಅವರು ಸಹಕಾರ ಮಾಡ್ತಾರೆ. ಆದ್ದರಿಂದ ಈ ಒಂದು ವಿಶೇಷವಾದ ಪ್ರಯತ್ನ ಇವತ್ತೇ ಅವರ ಒಂದು ಕಣ್ಮರೆಯಾದ ದಿನ, ಇವತ್ತೇ ನಾವು ಅದನ್ನು ಸಂಕಲ್ಪ ಮಾಡಿಬಿಡಬೇಕು ಅಂತ ದೇವರ ಸನ್ನಿಧಾನದಲ್ಲಿ ಸಂಕಲ್ಪ ಆಗಬೇಕು ಅಂತ ಮತ್ತೆ ಒಂದು.
ಹಿರಿಯರಾದ ಶ್ರೀ ಕಟ್ಟಿ ಆಚಾರ್ಯವರೇ, ಇವತ್ತು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂತಹ ಹಿರಿಯ ನಾಯಕಿಯಾಗಿರುವಂತಹ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಅವರೇ, ಈ ಚಿತ್ರದ ಕೇಂದ್ರ ಬಿಂದುವಾಗಿರುವಂತಹ ನನ್ನ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಸ್ನೇಹಿತರಾಗಿರುವಂತಹ ಶ್ರೀ ತ್ರಿವಿಕ್ರಮ್ ಜೋಶಿಯವರೇ, ನಿರ್ದೇಶಕರಾದ ಹವಲ್ದಾರ್ ಅವರೇ, ಇಲ್ಲಿ ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಮುಂದಿರುವಂಥ ಎಲ್ಲ ಹಿರಿಯರೇ, ಇವತ್ತು ಒಂದು ಒಳ್ಳೆಯ ಸಂದರ್ಭದಲ್ಲಿ ಆಚಾರ್ಯ ಅವರ ಸಮ್ಮುಖದಲ್ಲಿ ಇವತ್ತು ಈ ಚಲನಚಿತ್ರದ ಒಂದು ಪ್ರಾರಂಭೋತ್ಸವ ಆಗಿದೆ. ಈ ಚಲನಚಿತ್ರ ಎಲ್ಲ ದೃಷ್ಟಿಯಿಂದಲೂ ಸಹ ಉತ್ತರೋತ್ತರ ಅಭಿವೃದ್ಧಿಯನ್ನು ಪಡೆಯಲಿ, ಹೆಚ್ಚು ಹೆಚ್ಚು ಜನಕ್ಕೆ ಇದು ತಲುಪಲಿ ಅಂಥೇಳಿ ನಾನು ಶುಭಾಶಯಗಳನ್ನು ಮೊಟ್ಟ ಮೊದಲ ಬಾರಿಗೆ ನಾನು ಕೋರ್ತೇನೆ. ಈಗಾಗಲೇ ಶ್ರೀಮತಿ ತೇಜಸ್ವಿನಿಯವರು ಹೇಳಿದ ಹಾಗೆ ನಮ್ಮ ಭಾರತೀಯ ಸಂಸ್ಕೃತಿಯ ರೆನೈಸಾನ್ಸ್ ಅನ್ನುವ ಕಾಲದಲ್ಲಿ ಈ ಅಂದರೆ ಪುನರುತ್ಥಾನ ಅನ್ನುವಂಥದ್ದು, ಆ ಪುನರುತ್ಥಾನದ ಕಾಲದಲ್ಲಿ ವಿಜಯನಗರವನ್ನು ಕೇಂದ್ರವಾಗಿಟ್ಕೊಂಡು, ಹಂಪಿಯನ್ನು ಕೇಂದ್ರವಾಗಿಟ್ಕೊಂಡು ಬೆಳೆದಂತಹ ಅನೇಕ ಸಂಸ್ಕೃತಿಗಳಲ್ಲಿ ಈ ದಾಸ ಸಾಹಿತ್ಯ ಪರಂಪರೆಯೂ ಸಹ ಒಂದಾಗಿರುವಂಥದ್ದು ನಮಗೆಲ್ಲ ಚೆನ್ನಾಗಿ ತಿಳಿದಿರುವಂತಹ ವಿಚಾರ. ಇದು ಬಹಳ ವಿಶೇಷ ಏನಂದರೆ ದಾಸ ಪರಂಪರೆಯದ್ದು, ಈ ಕೀರ್ತನೆಗಳ ಪರಂಪರೆಯದ್ದು, ದಾಸ ಕೀರ್ತನೆಗಳ ಪರಂಪರೆಯದ್ದು ವಿಶೇಷ ಏನಂತಂದರೆ ಭಾರತದ ಬೇರೆ ಯಾವುದೇ ಭಾಷೆಗಳಲ್ಲೂ ಸಹ ಇಲ್ಲದೇ ಇರುವಂತಹ ಒಂದು ದೊಡ್ಡ ಸಂಸ್ಕೃತಿ ಇದು. ಅದಕ್ಕೋಸ್ಕರವಾಗಿ ನಮ್ಮ ಕನ್ನಡ ಭಾಷೆಯೂ ಅದರಿಂದ ಉದ್ಧಾರ ಆಯಿತು, ಅದರ ಜೊತೆ ಜೊತೆಯಲ್ಲೇ ಜನಜೀವನ ಸಹ ಉದ್ಧಾರ ಆಯಿತು. ಅವರು ಕೇವಲ ಭಕ್ತಿ ಮಾರ್ಗವನ್ನು ಅಷ್ಟೇ ಹೇಳಿಕೊಟ್ರು ಅಂತ ಅಲ್ಲ, ಸಾಮಾಜಿಕವಾಗಿ ಇರುವಂತಹ ಅನೇಕ ಲೋಪದೋಷಗಳನ್ನು ಬೆಟ್ಟು ಮಾಡಿ ತೋರಿಸಿ ಅದರಲ್ಲಿ ಯಾವ ರೀತಿಯಲ್ಲಿ ಸಮಾಜಕ್ಕೆ ಉಪಯೋಗ ಆಗಬೇಕು ಅನ್ನುವಂತಹದ್ದನ್ನು ಅನೇಕ ಹರಿದಾಸರುಗಳು ನಮಗೆ ತಮ್ಮ ಕೀರ್ತನೆಗಳ ಮೂಲಕವಾಗಿ ತಿಳಿಸಿಕೊಟ್ಟಿದ್ದಾರೆ. ಇದು ಹರಿದಾಸ ಪರಂಪರೆ ನಮ್ಮ ಒಟ್ಟಾರೆ ಭಾರತೀಯ ಸಂಸ್ಕೃತಿ ಸಂಸ್ಕೃತಿಗೆ ನೀಡಿದಂತಹ ಒಂದು ದೊಡ್ಡ ಕೊಡುಗೆ. ಅಂತಹ ಒಂದು ಹಿರಿಯ ಪರಂಪರೆಯನ್ನು, ಅದರ ಕೊಂಡಿಯನ್ನು ಕಳಚಬಾರದು ಅನ್ನುವ ದೃಷ್ಟಿಯಿಂದ ಜೋಶಿ ಅವರು ಈ ಈ ಮಾಲಿಕೆಯಲ್ಲಿ ಅನೇಕ ಚಿತ್ರಗಳನ್ನು ಈಗಾಗಲೇ ತಂದಿದ್ದಾರೆ. ಅವರು ಕೇವಲ ರಾಜಕಾರಣಿ ಅಂತ ಅಷ್ಟೇ ನಾವು ತಿಳಿದಿದ್ದು, ಆಮೇಲೆ ಅವರೊಬ್ಬರು ದೊಡ್ಡ ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಅದರ ಜೊತೆಗೆ ಒಂದು ಒಳ್ಳೆಯ ಚಲನಚಿತ್ರ ನಿರ್ಮಾಪಕರು ಹಾಗೂ ಮತ್ತು ಚಲನಚಿತ್ರದಲ್ಲಿ ನಟರಾಗಿದ್ದಾರೆ ಅಂತಂದರೆ ಬಹಳ ವಿಶೇಷವಾದಂಥದ್ದು. ನನಗೆ ಅವರನ್ನು ಆ ಇದರಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯವಾಗ್ತಿರ್ಲಿಲ್ಲ ನಾನು ಮೊದಲು ಅವರನ್ನು ನೋಡುವವರೆಗೆ. ಆ ವೇಷದಲ್ಲಿ ಅತ್ಯುತ್ತಮವಾಗಿ ಅವರು ಆ ಪಾತ್ರಗಳಿಗೆ ಎಲ್ಲ ನ್ಯಾಯವನ್ನು ಒದಗಿಸಿದ್ದಾರೆ. ಈ ಪಾತ್ರವೂ ಸಹ ಅಷ್ಟೇ ಚೆನ್ನಾಗಿ ಬರಲಿ ಅಂತ ಹೇಳಿ ವಿಜಯದಾಸರ ಎರಡನೇ ಭಾಗ ನೀವೇನು ಮಾಡ್ತಾ ಇದ್ದೀರಿ ಅದು ಸಹ ಅಷ್ಟೇ ಶ್ರೇಷ್ಠವಾಗಿ ಬರಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಬಹಳ ಮುಖ್ಯವಾಗಿ ಇನ್ನೊಂದು ಒಂದೇ ಒಂದು ವಿಚಾರವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇದು ಚಲನಚಿತ್ರದ ಟೆಕ್ನಿಕ್ಯಾಲಿಟಿ ದೃಷ್ಟಿಯಿಂದ ಇದೊಂದು ಕಮರ್ಷಿಯಲ್ ಚಿತ್ರ ಅಂತಲೇ ನಾವು ಅಂದುಕೊಂಡರೂ ಸಹ ಅವ್ರು ಯಾವತ್ತೂ ಅದನ್ನು ಕಮರ್ಷಿಯಲ್ ಅಂತ ಯೋಚನೆ ಮಾಡಿದವರಲ್ಲ. ಅವರು ಕಮರ್ಷಿಯಲ್ಗೋಸ್ಕರ ಈ ಚಿತ್ರವನ್ನು ತೆಗೆದಿರುವುದಲ್ಲ, ಅದು ವ್ಯಾಪಾರಕ್ಕೋಸ್ಕರ ತೆಗೆದಿರುವ ಚಿತ್ರ ಅಲ್ಲ. ನಮ್ಮ ಸಂಸ್ಕೃತಿಯನ್ನು ಜನಕ್ಕೆ ಮುಟ್ಟಿಸಬೇಕು, ಇದರಿಂದ ನನಗೆ ಸ್ವಲ್ಪ ನಷ್ಟವಾದರೂ ಪರವಾಗಿಲ್ಲ, ಈ ಸಂಸ್ಕೃತಿಯನ್ನು ಮುಟ್ಟಿಸಬೇಕು ಅನ್ನೋದು ಇದೆಲ್ಲ ಅದು ಬಹಳ ದೊಡ್ಡ ಉದಾತ್ತವಾದಂತಹ ಒಂದು ಒಂದು ಭಾವನೆ ಅದು. ಆ ಉದಾತ್ತವಾದ ಧ್ಯೇಯವನ್ನು ಇಟ್ಕೊಂಡು ಇವರು ಮಾಡ್ತಿರೋದ್ರಿಂದ ಖಂಡಿತವಾಗ್ಲೂ ಈ ಚಲನಚಿತ್ರಕ್ಕೆ ಎಲ್ಲ ಯಶಸ್ಸು ಸಿಗ್ತದೆ. ಈ ಪರಂಪರೆಯಲ್ಲಿ ಬರುವ ಬರಲಿರುವ ಎಲ್ಲ ಚಿತ್ರಗಳಿಗೂ ಯಶಸ್ಸು ಸಿಗ್ತದೆ ಅಂತ ಹೇಳಿ ನಾನು ಆಶಿಸ್ತೇನೆ. ಅದರ ಜೊತೆಗೆ ಇವತ್ತು ಆಚಾರ್ಯರವರು ಹಿರಿಯರು ಈ ಈ ಇದನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ, ಪ್ರಾರಂಭೋತ್ಸವವನ್ನು ಮಾಡಿದ್ದಾರೆ, ಕ್ಲ್ಯಾಪ್ ಮಾಡಿದ್ದಾರೆ ನಿಮ್ಮ ಚಲನಚಿತ್ರದ ಭಾಷೆಯಲ್ಲಿ. ಹಾಗಾಗಿ ಅದಕ್ಕೆ ಉತ್ತರೋತ್ತರ ಅಭಿವೃದ್ಧಿಯಾಗುವುದರಲ್ಲಿ ಖಂಡಿತವಾಗಲೂ ಯಾವುದೇ ಸಂಶಯ ಇಲ್ಲ. ಈಗ ನನಗೆ ಬಹಳ ಆಶ್ಚರ್ಯಕರವಾದ ಒಂದು ಸುದ್ದಿಯನ್ನು ಹೇಳಿದರು. ನಮಗೆಲ್ಲರಿಗೂ ಹಿರಿಯರಾಗಿದ್ದ, ಮಾರ್ಗದರ್ಶಕರಾಗಿದ್ದ, ಪೂಜನೀಯರಾಗಿದ್ದಂತಹ ಒಬ್ಬ ದೊಡ್ಡ ನಮ್ಮ ರಾಜ್ಯದ ರಾಜಕಾರಣಿ, ಇವತ್ತು ಅಂಥವ್ರ ಅವಶ್ಯಕತೆ ತುಂಬ ಇತ್ತು ನಮಗೆ. ಅಂತಹ ಒಬ್ಬ ದೊಡ್ಡ ರಾಜಕಾರಣಿ ಶ್ರೀ ಅನಂತಕುಮಾರ್ ಅವರು, ಅವ್ರ ಬಗ್ಗೆ ಒಂದು ಚಲನಚಿತ್ರವನ್ನು ಮಾಡುವಂತಹದ್ದು ಮನಸ್ಸಿನಲ್ಲಿ ಇದೆ ಅಂತ ಅವರು ಅಂದ್ಕೊಂಡಿದ್ದಕ್ಕೆ ಇವತ್ತು ಒಂದು ಗಟ್ಟಿಯಾದ ತಳಪಾಯವನ್ನು ನಮ್ಮ ಗಟ್ಟಿ ಆಚಾರ್ಯ ಅವರು ಹೇಳಿದ್ದಾರೆ. ಅದು ಶ್ರೀಮತಿ ಅನಂತಕುಮಾರ್ ಅವರ ಸಮ್ಮುಖದಲ್ಲಿ ಮಾತುಗಳನ್ನು ನಿಮಗೆಲ್ಲರ ಎದುರಿಗೆ ಹೇಳಿದ್ದಾರೆ. ಅವರು ಅವರು ಇವತ್ತಿಗೆ ಅವರ ಪುಣ್ಯತಿಥಿ, ಇವತ್ತಿಗೆ ಆರನೇ ವರ್ಷ. ಅಂತಹ ಒಂದು ಹಿನ್ನೆಲೆಯಲ್ಲಿ ಆ ಚಲನಚಿತ್ರವೂ ಸಹ ಇಷ್ಟೇ ಚೆನ್ನಾಗಿ ಬರಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಅಷ್ಟು ಬೇಗನೆ ಬರಲಿ ಅಂತಲೂ ಸಹ ನಾನು ಆಶಿಸಿ ತಮಗೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.